ಏನ್ ಬಿಸಿಲ್ವಾ ಹೊರಗ, ಹಂಗ ದಗ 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 ಉರಿಯಾಕತ್ತತ್ ನೋಡು. ವಾ, ಹಿಂಗ ಹೋಗಿ ಬರ್ಗುಟ್ಲೆ ಸಾಕಾಗಿ ಹೋತ. ಓನ್ಯಾಗ ಒಂದಿಟ್ಟು ಹಿಂಗ್ ಹೋಗಿ ಯಾರ್ಯಾರ ಮನ್ಯಾಗ ಏನೇನಾಗೈತಿ, ಹಾ ಯಾರ್ಯಾರು ಜಗಳ ಮಾಡಕತ್ತಾರೋ, ಯಾರ್ಯಾರು ಇದನ್ ಮಾಡಕತ್ತಾರ ಅಂತೇಳಿ ತಿಳ್ಕೊಂಡ್ ಬರ್ಗುಟ್ಲೆ ಹೊಟ್ಟೆ ಹಸಿತು. ಹೊಟ್ಟೆರ ಹಸ್ತತಿ, ನಾರ ಅಡ್ಗೆ ಮಾಡಿ ಹೋಗಿಲ್ಲ ಹೋಗು ಮುಂದ ಏನ್ ತಿನ್ಲೇವಾ ಈಗ? ಅತ್ತಿಯಾರ ಬಂದ್ರಿ, ನಿಮಗಾಗಿ ಕಾಯಕತ್ತಿದ್ದೀರಿ ನಾ ಇಷ್ಟೊತ್ತನ. ಯಾಕೋ ಯಾ ಖುಷಿಗೋ ಏನಾತ್ವಾ ನನಗ್ ಕಾಯಕತ್ತಿದ್ದೆ, ಏನಾಗೈತೆ ಅಂತದ? ಅತ್ತಿಯಾರ ನಿಮಗೊಂದ್ ಸರ್ಪ್ರೈಸ್ ಐತ್ರಿ. ಹೌದಾ? ಏನಿವಾದ ಲಗು ಲಗು ಹೇಳು, ನನಗೆ ಎದ್ಯಾಗ ಡಗಡಗ ಅನ್ನಕತ್ತೀನಿ ಹಂಗ ಅಂದ್ಗುಟ್ಲೆ ಏನಾತ ಏನದು? ತಡ್ರಿ ಅತ್ತಿಯಾರ, ಸಮಾಧಾನ ರೀ ಹೇಳ್ತೇನೆ. ಅತ್ತಿಯಾರ ನಿಮಗ್ ಹೊಟ್ಟೆ ಹಸ್ತತಿಲ್ಲರಿ ಈಗ? ಹ್ಞೂ ಹಸ್ತತಿ ಹೊಟ್ಟೆ. ಹಾ ನಂಗೆ ಗೊತ್ತಿತ್ರಿ ಅತ್ತಿಯಾರ, ತಡ್ರಿ ಒಂದ್ ಮಿನಿಟ್ ತಡ್ರಿ ಅತ್ತಿಯಾರ ಬನ್ನಿ. ಏನಿದೆ, ಏನ್ ಮಾಡಿ? ಮ್ಯಾಗಿ ಏನ? ಮ್ಯಾಗಿ ಅಲ್ರಿ ಅತ್ತಿಯಾರ, ಬ್ಯಾರೆದ್ರಿ ಸ್ಪೆಷಲ್ ಆಗಿ ಮಾಡೇನ್ರಿ ಅತ್ತಿಯಾರ ನಿಮಗೋಸ್ಕರ ಅಂತೇಳಿ. ಏನ ನನಗೋಸ್ಕರ ಅಂತ ಮಾಡಿಯಾ? ಅಲ್ಲ ನಿನಗೆ ಮ್ಯಾಗಿ ಒಂದ್ ಬಿಟ್ರೆ ಬ್ಯಾರೆ ಏನು ಮಾಡಕ್ ಬರುದಿಲ್ಲ, ಇದನ್ನ ಹೆಂಗ್ ಮಾಡಿದಿ ನೀನ? ಅಯ್ಯೋ ಅತ್ತಿಯಾರ, ನಾ ಹೆಂಗಾರ ಮಾಡ್ಲಿರಿ, ತಗೋರಿ ಅತ್ತಿಯಾರ ತಿನ್ರಿ, ಹೆಂಗಾಗೈತೆ ಹೇಳ್ರಿ ಅತ್ತಿಯಾರ, ನಿಮಗೋಸ್ಕರ ಅಂತೇಳಿ ಭಾಳ ಪ್ರೀತಿಯಿಂದ ಮಾಡೇನ್ರಿ ಅತ್ತಿಯಾರ, ನೀವು ತಿನ್ನಬೇಕರಿ.
ಏನ್ ಬೇ ಅದು?
ಬೇಬಿ, ನಾನು ಅತ್ತಿಯಾರಿಗೋಸ್ಕರ ಸ್ಪೆಷಲ್ ಡಿಶ್ ಮಾಡೇನಿ ಇವತ್ತು.
ಹೌದನ? ನೋಡ್ಬೇವ, ನೀನ್ ಹೆಂಡತಿಗೆ ಅಡಿಗೆ ಬರುದಿಲ್ಲ ಅಡಿಗೆ ಬರುದಿಲ್ಲ ಅಂತಿದ್ದಲ್ಲ, ನಿನಗೋಸ್ಕರ ಅಂತೇಳಿ ಸ್ಪೆಷಲ್ ಅಡ್ಗೆ ಮಾಡ್ಯಾಳ ನೋಡಿ ಇವತ್ತು.
ಆ ಮಗನ? ಹ್ಮ್ ಹೌದಪ್ಪ, ನನಗೋಸ್ಕರ ಮಾಡ್ಯಾಳಂತ ಪಾಪ. ತಗೋರಿ ಅತ್ತಿಯಾರ ತಿನ್ರಿ. ಈಗ ಏನ್ ಹಾಕಿ ಮಾಡ್ಯಾಳ ಏನೈತೆ ಯಾರಿಗ್ ಗೊತ್ತೇವ? ನನ್ನ ಮಗ ನೋಡಿರ ಇಲ್ಲೇ ಕುಂತಾನ, ಅವನ್ ಮುಂದೆ ತಿನ್ರಿ ಅತ್ಯಾರ ತಿನ್ರಿ ಅತ್ಯಾರ ಅಂತ ನಿಂತಾಳ. ಇದಕ್ ಮೊದ್ಲು ಅಡ್ಗೆ ಮಾಡಕ್ ಬರುದಿಲ್ಲ, ಏನ್ ನೋಡಿ ಮಾಡೈತೆ ಏನ್ ಹಾಕೈತೆ ಯಾರಿಗ್ ಗೊತ್ತು. ತಿಂದ ಹೊಟ್ಟೆಗಿಟ್ಟು ಕೆಟ್ಟ ಏನ್ ಮಾಡ್ಲಿವ ನಾನು, ಆಮೇಲೆ ಪೈಖಾನಿಗೆ ಅಡ್ಡಾಡೋದಕ್ಕತಿ. ತಿನ್ಲಿಕ್ಕ ನನ್ನ ಮಗಗ್ ಬೇಜಾರ, ತಿಂದ್ರ ನನ್ನ ಹೊಟ್ಟೆಗತಿ ಗೋವಿಂದ. ಏನ್ ಮಾಡ್ಲಿ ನಾನೀಗ? ಹಾ ಹಾ ತಿಂತಾನೆ, ಈಗ ಅಲ್ಲಿ ಬಿಡುವ ನಾನು, ಈಗ ಹೊಟ್ಟೆ ಹಸ್ತಿಲ್ಲ ನನಗ, ಆಮೇಲೆ ತಿಂತನ್ ತಗೋ, ತೆಗೆದಿಡೋ ಒಳಗ ಆಮೇಲೆ ತಿಂತಾನಂತ. ಅತ್ತಿಯಾರ ಮತ್ತೆ ಆಗಳರ ಹೊಟ್ಟಸ್ತ ತಂದ್ರಲ್ರಿ, ನೀವು ಹೊಟ್ಟಸ್ತ ತಂದಿದ್ದಕ್ಕ ನಾ ತಗೊಂಬನ್ನಿರಿ ಅತ್ತಿಯಾರ. ಅತ್ತಿಯಾರ ಆಗಳರ ಹೊಟ್ಟಸ್ತ ತಂದ್ರಿ, ಈಗಿಲ್ಲ ನಾತಿರಲ್ರಿ ಅತ್ತಿಯಾರ. ಈಗ ತಿನ್ರಿ, ಈಗ ತಿಂದು ರುಚಿ ಹೆಂಗಾಗೈತೆ ಅನ್ನೋದು ಹೇಳ್ರಿ ಅತ್ತಿಯಾರ, ತಿನ್ರಿ ಅತ್ತಿಯಾರ. ಈ ತಿಂತಾನ ನಾ ಇಲ್ಲ ಅಂದಿಲ್ಲ, ನನಗೀಗ ಹೊಟ್ಟೆ ಹಸ್ತಿಲ್ಲ, ಆಮೇಲೆ ತಿಂತನ್ ತಗೋ, ತೆಗೆದಿಡೋ ಒಳಗ. ಹೌದನ್ರಿ ಅತ್ತಿಯಾರ, ನೀವು ತಿಂತಾರಂತೇಳಿ ಎಷ್ಟು ಪ್ರೀತಿಯಿಂದ ಮಾಡಿದ್ನಿರಿ ನಾನು. ಇರ್ಲಿ ತಗೋರಿ ಅತ್ತಿಯಾರ.
ಇವ ಪಾಪ ಆಕಿ ಬೇಜಾರ್ ಮಾಡ್ಕೊಂಡ್ಲು ಬೇ. ಅಲ್ಲ, ಅಷ್ಟು ಪ್ರೀತಿಯಿಂದ ಮಾಡ್ಯಾಳು, ತಿಂದ್ ನೋಡ್ಬೇ ಒಂದಿಟ್ಟು. ನೀ ತಿಂತಿ ಅಂತೇಳಿ ಅಷ್ಟು ಪ್ರೀತಿಯಿಂದ ಕಷ್ಟಪಟ್ಟು ಮಾಡ್ಯಾಳ ಬೇಕಿ, ತಿಂದ್ ನೋಡೊಂದಿಟ್ಟು.
ಹಾ ಹ್ಞೂ ಹ್ಞೂ ತಿಂತನ್ ತಿಂತನ್, ಕೊಡ್ವಾ ಇಲ್ಲಿ, ತಗೋರಿ ಅತ್ತಿಯಾರ. ಏನೇ ಇದು ಹಿಂಗಾಗೈತಿ? ಅಲ್ಲ ಉಪ್ಪಿಲ್ಲ ಏನಿಲ್ಲ ಇದ್ರಾಗ, ಬರೀ ಖಾರ. ಆ, ಆ, ಏನೇವ ಇದು?
ಇವ ಹೆಂಗಾಗೈತಿ? ಮೊದ್ಲೇ ಸತಿ ನನ್ನ ಹೆಂಡತಿ ಅಡ್ಗೆ ಮಾಡ್ಯಾಳ, ಹೆಂಗಾಗೈತಿ?
ಇವೊಬ್ಬ ಬಾಜುಕ ಕುಂತ್ಕೊಂಡು ಹೆಂಗಾಗೈತಿ ಹೆಂಗಾಗೈತಿ ಅಂತ ಒಂದ್ ಈಟು ಚಲೋ ಆಗಿಲ್ಲ. ಅಲ್ಲ ಚಲೋ ಆಗಿಲ್ಲ ಅಂತ ಹೇಳಿನಂದ್ರ ಇವಾಗ ಬೇಜಾರಾತಂದ್ರ ನೋಡ್ ನಾನು ಏನ್ ಅಡಿಗೆ ಮಾಡಿದ್ದಕ್ಕೆ ನಮ್ಮ ಹಿಂಗಂತಾಳ ಅಂತೇಳಿ ಅನ್ಕೋತಾನ. ಬ್ಯಾಡ್ ತಡಿ, ಚಲೋ ಆಗೈತಂತನ ಹೇಳುನು. ಇದು ಮೊದ್ಲು ಇದ ಕೊನಿ, ಈಕಿ ನಿನ್ನ ಯಾವತ್ತೂ ಅಡಿಗೆ ಮಾಡಂತ ಒಟ್ಟ ಹೇಳುದಿಲ್ಲ ನೋಡ. ಏನ್ ಚಲೋ ಮಾಡೈತಿ ಇವ ಇದನ್ನ, ಏನ್ ಒಂದ್ ಈಟು ಚಲೋ ಆಗಿಲ್ಲ, ಖರಾಬ್ ಆಗೈತಿ. ಅತ್ತಿಯಾರ ಹೆಂಗಾಗೈತ್ರಿ?
ಇವ ಹೇಳ್ಬೇ ಹೆಂಗಾಗೈತಿ?
ಆ ಮಸ್ತ್ ಆಗೈತೆ, ಬಾರಿ ಬಾರಿ ಆಗೈತಿ, ಅಮೃತ ಆದಂಗ ಆಗೈತಿ ನೋಡ. ಏ ಬಾರಿ ಆಗೈತಿ ಬಿಡ, ಮಸ್ತ್ ಆಗೈತಿ. ಹೌದ್ರಿ ಅತ್ತಿಯಾರ, ಕರೆಗುರಿ.
ಬೇಬಿ, ಅಷ್ಟು ಚಲೋ ಮಾಡಿಯಾ?
ಅಯ್ಯೋ ಬೇಬಿ, ನಂಗೂ ಗೊತ್ತಿದ್ದಿದ್ದಿಲ್ಲ ಇಷ್ಟು ಚಲೋ ಆಕೈತೆ ಅಂತೇಳಿ. ಅತ್ತಿಯಾರ ನೋಡ ತಿಂದ ಎಷ್ಟು ಖುಷಿ ಪಡಾಕತ್ತಾರ. ಏನ ಖುಷಿನ ಹಾಳದಕ್ಕೆ ಇದನ್ ತಿನ್ನಾಕ ಹೋಗ್ವಲ್ದು ಬಿಡಾಕ ಹೋಗ್ವಲ್ದು, ನನ್ ಸಂಕ ನನಗ ಖುಷಿ ಪಡಕತ್ತಾರಂತ. ಹೆಂಗಾರ ಮಾಡಿ ಬಡ ಬಡ ತಿಂದ್ ಮುಗಿಸ್ತನ್ಪ ಇದನ್ನ.
ಅಯ್ಯೋ ಅತ್ಯಾರ, ಇಷ್ಟಲಗೂ ಖಾಲಿ ಮಾಡಿದ್ರಿ? ತಡ್ರಿ, ಒಂದಿಟ್ಟ ತೆಗೆದಿಟ್ಟಿದ್ನಿರಿ ಬೇಬಿ ಕೊಡ್ಬೇಕಂತ, ಅದನ್ನ ನಿಮ್ಗೆ ಕೊಟ್ಬಿಡ್ತೇನ್ರಿ, ನೀವ ತಿನ್ಬಿಡ್ರಿ ಅತ್ಯಾರ. ಏನು ಇನ್ನ ಐತೆ? ಮುಗೀತ್ ನನ್ ಕತಿ, ಮುಗದ ಹೋತ ನನ್ ಕತಿ ಇವತ್ತ.
ಏನಾಗೈತ್ ಪೈಕಿಗೆ, ಹಿಂಗ್ಯಾಕ್ ಮಕ ಮಾಡ್ಕೊಂಡ್ ಕುಂತಾಳಕಿ? ಸಂಗೀತ, ಏನಾತ ಹಿಂಗ್ಯಾಕ್ ಕುಂತಿ?
ಆ ಏನಿಲ್ಲ.
ಏನಾತ ಹಿಂಗ್ಯಾಕ್ ಸಪ್ಪಗ ಮಕ ಮಾಡ್ಕೊಂಡ್ ಕುಂತಿ? ಏನಾತ ಅನ್ನೋದು ಹೇಳು.
ಅದೇನಿಲ್ಲ, ನಾನು ನಿಮ್ಮಂತೆ ಒಂದೇನ ಹೇಳ್ಬೇಕು.
ಹೇಳಲ್ಲ, ಏನನ್ನೋದು?
ಸಂಜು, ಅದ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲ, ಅವ್ರ ಆಫೀಸ್ನಾಗ ಏನೋ ಜಾಬ್ ಖಾಲಿ ಐತಂತ, ಅದಕ್ಕೆ ಬರ್ತೀನ ಅಂತ ಕೇಳಕ್ಕೆ ನಾನು ಹೋಗ್ಬೇಕಂತ ಮಾಡೀನಿ. ಅದಕ್ಕಾಕಿ ರೆಸ್ಯೂಮ್ ಅದು ಕಳ್ಸಂದಿಲ್ಲ, ಕಳ್ಸೇನಿ. ಅವ್ರು ಏನಿದ್ದು ಹೇಳ್ತೇನೆ ಅಂದಾರಂತ ನಾಳೆ, ಅದಕ್ಕೆ ನಾನು ಜಾಯ್ನ್ ಆಗ್ಬೇಕಂತ ಮಾಡೀನಿ ಜಾಬ್. ರೆಸ್ಯೂಮ್ ಅದು ಕಳ್ಸೇನಿ, ಅವ್ರೆ ನಾಳೆ ಬರ್ರಿ ಅಂತ ಹೇಳ್ಯಾರ. ಹಾ, ನಾಳೆನ ಇಂಟರ್ವ್ಯೂ ತಗೊಂಡು ಸ್ಯಾಲ್ರಿ ಅದು ಮಾತಾಡಿ ಆಮೇಲೆ ಜಾಯ್ನಿಂಗ್ ಅಂತ ಹೇಳ್ಯಾರ. ಅದಕ್ಕೆ ನಿನ್ ಮುಂದೆ ಹೇಳಿರಾತಂತ ಹೇಳಾತೀನಿ. ನಾಳೆ ನಾನು ಹೋಗ್ಬೇಕು ಆಫೀಸಿಗೆ.
ಏನ ಜಾಬಾ? ಅಲ್ಲ, ಈಗ ಯಾಕಂತ?
ಈಗ ಯಾಕಂದ್ರೆ ನಂಗೆ ಸೇರ್ಕೋಬೇಕು ಅನ್ಸಾತೈತಿ. ಮನ್ಯಾಗ ಏನ್ ಮಾಡ್ಲಿ ನಾನು? ನಂಗೆ ಬೇಜಾರಾಗತೈತಿ ಮನ್ಯಾಗ, ಅದಕ್ಕೆ ಜಾಬಿಗೆ ಹೋಗ್ಬೇಕಂತ ಮಾಡೀನಿ ನಾನು.
ಅಲ್ಲ, ನಿಮ್ಮ ಮದ್ವೆ ಆಗೋಕ್ಕಿಂತ ಮುಂಚೆ ಜಾಬ್ ಅದು ನಂಗೆ ಇಂಟ್ರೆಸ್ಟ್ ಇಲ್ಲ, ಹೋಗೋದಿಲ್ಲ ಅಂತಂದಿದ್ದಲ್ಲ?
ಹ್ಞೂ ಅಂದಿದ್ದೆ ಅವಾಗ, ಆದ್ರೆ ನಂಗೆ ಈಗ ಹೋಗ್ಬೇಕು ಅನ್ಸಕತೈತಿ. ನನ್ನ ಫ್ರೆಂಡ್ನು ಹೆಂಗಿದ್ರು ಖಾಲಿ ಐತಿ ಬರ್ತೀನಿ ಅಂತ ಕೇಳಾತ್ ಕೇಳಿದ್ಲ, ಅದಕ್ಕೆ ನನ್ನ ರೆಸ್ಯೂಮ್ ರೆಡಿ ಮಾಡಿ ಕಳ್ಸೇನಿ ನನಗೆ. ಈಗ ಆಕಿ ಪಕ್ಕ ಕನ್ಫರ್ಮ್ ಅಂದಾಳ್ ಜಾಬ್. ನಾಳೆ ಹೋಗಿ ಒಂದ್ಸತಿ ಅವ್ರಿಗೆ ಭೇಟಿಯಾಗಿ ಮಾತಾಡಿದ್ರೆ ಕನ್ಫರ್ಮ್ ಆದಂಗ ಅದು ನಾಡ್ದಿಂದ ಹೋಗುದು ಜಾಬಿಗೆ.
ಹಂಗಲ್ಲ ಸಂಗೀತ, ಅಲ್ಲ ನೀನು ಸಡನ್ ಆಗಿ ಜಾಬ್ ಅದು ಅಂತಂದ್ರೆ ನಮ್ಮ ಮನ್ಯಾಗ ಒಪ್ಕೋಬೇಕಲ್ಲ. ನಮ್ಮವ್ವ ನಮ್ಮಪ್ಪ ಅವ್ರಿಗೆಲ್ಲ ಇನ್ನೂ ಹೇಳಿಲ್ಲ ಬಿಟ್ಟಿಲ್ಲ, ನೀವು ಒಮ್ಮಿಂದೊಮ್ಗಿಲೆ ಹೊಕ್ಕೇನಂತಂದ್ರೆ. ಈಗ ಸದ್ಯಕ್ಕೆ ಏನು ಬೇಡ, ಆರಾಮ್ ಮನ್ಯಾಗದಿ ಇರು, ನೋಡು ನನ್ ಮುಂದೆ ಹಂಗೇನಾರ ಸಿಚುವೇಶನ್ ಬಂದ್ರೆ ಜಾಯ್ನ್ ಆಗುವಂತೆ ನಾನು ಅವಾಗ ಅಪ್ಪಾಗ ಹೇಳಿ ಕನ್ವಿನ್ಸ್ ಮಾಡ್ತೀನಂತ. ಈಗ ಸದ್ಯಕ್ಕೆ ಬ್ಯಾಡ ಅನ್ಸಾಕತೈತೆ ನನಗೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನಿಮ್ಮವ್ವ ನಿಮ್ಮಪ್ಪ ಒಪ್ಕೊಂಡ್ರಷ್ಟ ನಾ ಜಾಬಿಗೆ ಹೋಗ್ಬೇಕನ? ಅಲ್ಲ, ನಿಮ್ಗೆ ಗೊತ್ತೈತಲ್ಲ ಮೊದ್ಲೇ ನಾ ಕಲ್ತೇನೆ ಅನ್ನೋದು. ಹಾ, ಕಲ್ತೇನಂತ ಗೊತ್ತಿದ್ರು ಹಿಂಗೆ ಮಾತಾಡತ್ತೀರಿ ನೀವು. ಅವ್ರು ಒಪ್ಕೊಳ್ಳಿಲ್ಲ ಅಂದ್ರೆ ನಾ ಜಾಬ್ ಮಾಡಂಗಿಲ್ಲನ? ನನ್ನ ಜಾಬ್ ನನ್ನ ಇಷ್ಟ, ಹೋಗುದು ಬಿಡುದು ನಾನು ಡಿಸೈಡ್ ಮಾಡ್ಬೇಕು. ಅವ್ರು ಯಾಕೆ ಡಿಸೈಡ್ ಮಾಡ್ಬೇಕು? ಅಲ್ಲ, ನೀವು ಹೇಳ್ರಿ ಹೊಂಟಾಳಕ್ಕೆ ಅಂತೇಳಿ, ಅವರಿಂದ ಪರ್ಮಿಷನ್ ತಗೊಳ್ಳೋದು ಎದಕ್ಕೆ ಮತ್ತೆ? ಅಲ್ಲ, ನಿಮ್ಮ ಮಾತು ಹೆಂಗಂತೆ ನಾನು ನಾ ಹೇಳ್ತೀನಿ ಯಾವಾಗ ಹೋಗುವಂತೆ ಅಂತೀರಿ ನೀವು. ಅವಾಗ ಸಡನ್ ಆಗಿ ಸಿಗ್ಬೇಕಲ್ಲ ಜಾಬ್. ಈಗ ಸಿಕ್ಕೇ ನನಗೆ, ಈಗ ಹೋಕೆ ನಾನು ನಾನು. ಈಗ ಹೋದ್ರೆ ಏನಕ್ಕೈತಿ? ಯಾವಾಗ ಹೋದ್ರು ಒಂದಲ್ಲ. ನನಗೆ ಮನ್ಯಾಗ ಇರಕ್ ಆಗಾಕತ್ತಿಲ್ಲ, ಬೇಜಾರಾಗಕತ್ತೈತಿ ನನಗೆ. ಇದ ಹಾರೆ ಮಾಡ್ಕೊಂತ, ಇದ ಬಾಂಡೆ ತಿಕ್ಕು, ಇದ ಕಸ ಕಸ ಮಾಡು, ಇದ ಅರ್ಬಿ ಹೋಗಿ ಇದ ಅಡ್ಗೆ ಮಾಡು, ನನಗೆ ಆಗುದಿಲ್ಲ ಇದನ್ನೆಲ್ಲ ಮಾಡಕ್. ನಾನು ಜಾಬ್ ಮಾಡಕಂದ್ರೆ ಮಾಡಕಿನ.
ಏ ಹಂಗಲ್ಲ, ನಾ ಹೇಳಾಕತ್ತಿದ್ದು ಒಂದಿಟ್ಟು ಅರ್ಥ ಮಾಡ್ಕೊ ನಾ ಹೇಳುದನ್ನ.
ನೀವು ನಾ ಹೇಳೋದನ್ನ ಅರ್ಥ ಮಾಡ್ಕೋರಿ, ನೀವ್ ಹೆಂಗ್ ಮಾತಾಡತ್ತೀರಿ? ನಾ ಏನ್ ಹೇಳಕತ್ತೇನೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋರಿ. ಹಾ, ಈಗ ದುಡ್ದು ಇಟ್ಕೊಂಡ್ರು ಸಂಪಾದನೆ ಮಾಡ್ಕೊಂಡ್ರೆ ನಮ್ಗೆ ಬರುದಿಲ್ಲ ನಾ ಫ್ಯೂಚರಿಗೆ. ಹಾ, ಇದನ್ನ ನಂಬ್ಕೊಂಡ ಕುಂತ್ರೆ ನೀವು ಮನೆಗೆ ಹಾಕ್ತಿರಲ್ಲ ರೊಕ್ಕನು. ಇವ್ರೇನ ಮನೆನಾರ ನಿಮಗೆ ಎಷ್ಟು ಹಾಕಿ ಇಷ್ಟ ಹಾಕಿ ಅಂತಾರ, ಏನು ಅನ್ನೋದೇ ಇಲ್ಲ ಅವ್ರು, ಕೊಟ್ಟಿನ ಅನ್ನೋದಿಲ್ಲ ಅವ್ರು. ನೀವು ದುಡ್ದಿದ್ದೆಲ್ಲಾನು ಮನೆಗೆ ಹಾಕೊಂತ ಹೊಂಟ್ರೆ, ಮನೆಗೆ ಖರ್ಚು ಕೊಟ್ಕೊಂತ ಹೊಂಟ್ರೆ ನಮ್ಮ ಫ್ಯೂಚರ್ ಹೆಂಗ? ನಮಗೇನ್ ಮುಂದೆ ಆಧಾರ? ನೀವೆಲ್ಲ ಇಲ್ಲೇ ಖರ್ಚು ಮಾಡ್ತೀರಿ, ನಮ್ಮ ಸಂಪಾದನೆ ಅನ್ನೋದು ಏನು ಉಳಿತೈತಿ? ಮುಂದೆ ಫ್ಯೂಚರ್ ಹೆಂಗ್ ನಮ್ದು? ಅದಕ್ಕೆ ನಾನು ಜಾಬಿಗೆ ಜಾಯ್ನ್ ಆಗ್ಬೇಕಂತ ಮಾಡೀನಿ. ನೀವು ಮನ್ಯಾಗ ಏನು ಹೇಳ್ತೀರಾ ಏನು ಬಿಡ್ತೀರಾ ನಂಗೆ ಗೊತ್ತಿಲ್ಲ, ನಾ ಮಾತ್ರ ಹೋಗಕಿನ.
ನೀನ್ ಫ್ಯೂಚರ್ ಬಗ್ಗೆ ಎದಕ್ಕೆ ಚಿಂತೆ ಮಾಡತ್ತೆ? ನಾನು ಅದೇನಲ್ಲ, ನಾನು ನೋಡ್ಕೋತೇನೆಲ್ಲಾನು, ನಿನಗೆ ಎದಕ್ಕದ ಚಿಂತಿ? ನೀನು ಸಡನ್ ಆಗಿ ನಾಳೆ ಜಾಯ್ನಿಂಗ್ ನಾಳೆ ಹೋಗ್ಬೇಕಂದ್ರ ಆಗುದಿಲ್ಲ. ಮನ್ಯಾಗ ಹಿರಿಯರನ್ನಾರು ಅದಾರ, ಅವ್ರನ್ನೂ ಕೇಳ್ಬೇಕು ಒಂದ್ ಮಾತು, ಹಿಂಗ ಹೋಗ್ಬೇಕಂತ ಮಾಡೀನಿ ಹೆಂಗ್ ಮಾಡ್ಲಿ ಅಂತೇಳಿ ಕೇಳಿ, ಅವರಿಂದ ಅವ್ರು ಏನಂತಾರ ಅನ್ನೋದು ಕೇಳಿ ಅವರಿಂದ ಪರ್ಮಿಷನ್ ತಗೊಂಡ್ ಹೋದ್ರೆ ಚಲೋ.
ನೀವು ಒಮ್ಮೆ ನಮ್ಗಿಲೆ ಹೊಕ್ಕೇನಂದ್ರೆ ನಮ್ಮ ಅವಾಗ ನಮ್ಮ ಅಪ್ಪಗೆ ಏನು ಅನ್ಸ್ಬೇಕು? ಏ ನಮ್ಮ ನೀನು ಕೇಳಿಲ್ಲ ನೋಡು, ನಾವು ಎದಕ್ಕೂ ಬೇಡ ಬೇಡ ಇವ್ರಿಗೆ ಅನ್ಸುದಿಲ್ಲ, ಅವ್ರಿಗೆ ಬೇಜಾರಾಗುದಿಲ್ಲನ? ಹಂಗೆಲ್ಲ ಆಗುದಿಲ್ಲ ಅದು. ಮೊದ್ಲು ಅವ್ರಿಗೆ ಹೇಳುನಂತ, ಹೇಳಿ ಆಮೇಲೆ ಅವ್ರು ಏನಂತಾರ ಅನ್ನೋದು ಕೇಳಿ ನೋಡುನಂತ. ಜಾಯ್ನ್ ಆಗುದು ಬಿಡುದು ಯೋಚನೆ ಮಾಡಾಕ್ ಬರ್ತೈತಿ. ನಾನೇ ನಿನಗೆ ಮನ್ಯಾಗ ಇರಬೇಕು, ಮನಿ ಕೆಲಸ ಅಷ್ಟ ಮಾಡಬೇಕು, ದುಡ್ಯಾಕ ಹೋಗ್ಬಾರ್ದು, ಏನು ಫ್ರೀಡಮ್ ಇಲ್ಲ ನಿನಗ ಅಂತ ಹೇಳಾಕತ್ತಿಲ್ಲ. ಹಂಗೆ ರಿಸ್ಟ್ರಿಕ್ಷನ್ಸು ಹಾಕುದಿಲ್ಲ ನಾನು. ನಿನಗೆ ಇಷ್ಟ ಇದ್ರೆ ಮಾಡು. ನೀ ಏನು ಹೇಳಿದ್ದಿ ಮದ್ವೆಕ್ಕಿಂತ ಮೊದಲೇ ನನಗೆ ಜಾಬ್ ಅದು ಎಲ್ಲ ಮಾಡೋದು ಇಷ್ಟ ಇಲ್ಲ, ಮನ್ಯಾಗ ಇರ್ಬೇಕು ಅಂದಿದ್ದಿ. ಅದಕ್ಕೂ ಅಂದಿದ್ದಿ ನಾನು. ಈಗ ಜಾಬ್ ಮಾಡ್ಬೇಕು ಅನ್ನಕತ್ತಿ, ಆತ ನೋಡು ನಂತದ್ನು. ಆದ್ರೆ ಸಡನ್ ಆಗಿ ಒಮ್ಮೆ ನಂಬಿಕೆಲೆ ಅಲ್ಲದ ಡಿಸಿಷನ್ ತಗೊಳ್ಳೋದು. ನಮ್ಮ ಮನ್ಯಾಗ ಹಿರಿಯರದಾರ, ಅವ್ರನ್ನ ಕೇಳಿ ಆಮೇಲೆ ಡಿಸಿಷನ್ ತಗೊಳ್ಳೋಣಂತ. ನಮ್ಮವಾಗ ನಮ್ಮಪ್ಪಾಗ ಹೇಳುಲೆ ನೀನು ಜಾಬಿಗೆ ಹೋದ್ರೆ ಸರಿ ಆಗುದಿಲ್ಲ ಅದು, ಅವ್ರಿಗೆ ಬೇಜಾರಕ್ಕೆ ಹೌದಿಲ್ಲ ನೋಡ್, ನಮಗೇನು ಮರೆ ದಿನ ಕೊಡುದಿಲ್ಲ ಅಂತ ಅನಿಸ್ತೈತಿ. ಅದಕ್ಕೆ ಅವ್ರನ್ನ ಕೇಳಿ ನೋಡುನಂತ ಆಮೇಲೆ.
ಆತ, ನೀವು ಹೇಳ್ದಂಗ ಬಂದ್ರು ಇವತ್ತು ರಾತ್ರಿ ಹೇಳ್ರಲ್ಲ, ಜಾಬ್ ಸಿಕ್ಕೇ ತಕಿಗೆ ನಾಳಿಂದ ಜಾಬಿಗೆ ಹೋಗ್ಕೊಳಕ್ಕೆ ಅಂತೇಳಿ. ಅದ್ರಾಗ ಏನೈತಿ? ಅಷ್ಟ ಸಿಂಪಲ್ ಪಾ. ಇಷ್ಟು ಸಿಂಪಲ್ ವಿಷಯನ ಎದಕ್ಕೆ ಕಾಂಪ್ಲಿಕೇಟ್ ಮಾಡಕತ್ತೀರಿ ನೀವು?
ನೀ ಹೇಳಿದಷ್ಟು ಸಿಂಪಲ್ ಇಲ್ಲ ಇದು. ಆ ಈ ವಿಷಯ ಅಷ್ಟು ಸಿಂಪಲ್ ಇಲ್ಲ. ಹೇಳುದು ಬ್ಯಾರೆ, ಅವರಿಂದ ಕೇಳುದು ಬ್ಯಾರೆ. ಹಂಗ ಹೇಳಕ್ ಬರುದಿಲ್ಲ ಸಡನ್ ಆಗಿ ಜಾಬ್ ಸಿಕ್ಕತಕ್ಕಿಗೆ ನಾಳಿಂದ ಹೊಂಟಾಳು ಅಂತೇಳಿ. ಮೊದ್ಲು ಅವ್ರಿಗೆ ಹಿಂಗ ಹೋಗ್ಬೇಕಂತ ಮಾಡ್ಯಾಳು, ಯೋಚನೆ ಮಾಡ್ಯಾಳು, ಏನ್ ಮಾಡುದು, ಹೋಗುದೇ ಬೇಡ ಅಂತೇಳಿ ಕೇಳ್ಬೇಕು ಅವ್ರ ಮಾತು ಒಂದ್ ಮಾತು. ಅವ್ರು ಏನ್ ಹೇಳ್ತಾರ ಅನ್ನೋದ್ರ ಮೇಲೆ ಮುಂದಿಂದು ಡಿಸೈಡ್ ಆಕತಿ.
ಅಂದ್ರ ಅವ್ರು ಹೋಗಂದ್ರ ಹೋಗುದು, ಬ್ಯಾಡಂದ್ರ ಬಿಡುದು, ಹಂಗನ ನಿಮ್ಮ ಮಾತಿನ ಅರ್ಥ?
ಛೀ, ಹಂಗಲ್ಲ, ನಾ ಹೇಳೋದು ಅರ್ಥ ಮಾಡ್ಕೋ. ನಿನಗ ನಾ ಹೇಳೋದು ಅರ್ಥ ಆಗವಲ್ದು.
ಎಲ್ಲ ಅರ್ಥ ಆಗೈತೆ ನನಗೆ. ನೀವು ಹೇಳಿದ್ದೆ ಹೆಂಗಂತೇಳಿ ಎಲ್ಲ ಅಂಡರ್ಸ್ಟ್ಯಾಂಡ್ ಆತ್ ನನಗೆ. ಈಗೇನೇ ನಿಮ್ಮವ್ವ ನಿಮ್ಮಪ್ಪ ಹೇಳ್ಬೇಕು ನಾ ಜಾಬಿಗೆ ಹೊಂಟಿದ್ದೆ. ಆತ್ ತಗೋರಿ, ನಾನೇ ಹೇಳ್ತೇನಂತ. ಅದ್ರಾಗೇನೈತಿ, ನಾನು ನಾಳೆ ಜಾಬಿಗೆ ಹೊಂಟೇನಂತೇಳಿ ನಾನೇ ಹೇಳ್ತೇನೆ. ನೀವೇನು ಹೇಳೋದು ಬೇಕಾಗಿಲ್ಲ.
ಏ ಹಂಗಲ್ಲ ಸಂಗೀತ, ಬಾಯಿಲ್ ಒಂದ್ ನಿಮಿಷ, ನಾ ಹೇಳೋದು ಅರ್ಥ ಮಾಡ್ಕೋ.
ಏನ್ ಬೇಕಾಗಿಲ್ಲ, ನನಗೆಲ್ಲ ಅರ್ಥ ಆಗೈತಿ. ಇದನ್ನ ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ನಂಗೆ ಗೊತ್ತೈತಿ, ನಾ ಮಾಡ್ತೇನಂತ.
ಏನ್ ಹೇಳೋದು ಬಾಯ್ಕಿಗೆ? ಅಲ್ಲ, ನಾ ಹೇಳೋದಕ್ಕೆ ಅರ್ಥನ ಆಗವಲ್ದು. ಅರ್ಥ ಮಾಡ್ಕೊಳ್ಳೋ ಪೇಷನ್ಸು ಇಲ್ಲ ನಡಿ ಈಕಿಗೆ. ಹೇಳೋದು ಕೇಳುವಷ್ಟು ಪೇಷನ್ಸ್ ಇಲ್ಲ ಈಕಿಗೆ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.